ಟಾಕ್ಸಿಕ್ ಗ್ಲಿಮ್ಸ್ ಹೆಂಗಿದೆ? ಸಖತ್ತಾಗಿದೆ ಗುರು. ಚಿಂದಿ ಚಿತ್ರಾನ್ನ ಅಂತೆಲ್ಲ ಸುಳ್ಳು ಸುಳ್ಳು ರಿವ್ಯೂ ಕೊಡೋದಕ್ಕೆ ನನಗೆ ಬರೋದಿಲ್ಲ, ಇದ್ದಿದ್ದು ಇದ್ದಾಗೆ ಹೇಳ್ತೀನಿ. ಯಶ್ ಲುಕ್ ಒಂದು ಬಿಟ್ಟು ನನಗೆ ಬೇರೆ ಏನು ಇಷ್ಟ ಆಗಲಿಲ್ಲ ಗುರು. ಇಷ್ಟು ವರ್ಷ ಕಾದಿದ್ದಕ್ಕೆ ಇಷ್ಟೇ ಇಷ್ಟು ಸಾಕ. ಟಾಕ್ಸಿಕ್ ಅಂಥದ್ದೇನಿದೆ? ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ. ಟಾಕ್ಸಿಕ್ ಯಶ್ ಅವರ ಟಾಕ್ಸಿಕ್ ಸಿನಿಮಾ ಬಹುನಿರೀಕ್ಷಿತ ಸಿನಿಮಾ, ತುಂಬ ವರ್ಷದಿಂದ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಇದೀಗ ಅಭಿಮಾನಿಗಳಿಗೆ ಥ್ರಿಲ್ ಕೊಡುವಂಥ 58 ಸೆಕೆಂಡಿನ ಗ್ಲಿಮ್ಸ್ ಇದೀಗ ಏನು ರಿಲೀಸ್ ಆಗಿರುವುದು. KVN ಪ್ರೊಡಕ್ಷನ್ಸ್ನಲ್ಲಿ ಗೀತು ಮೋಹನ್ ದಾಸ್ ಅವರ ನಿರ್ದೇಶನದಲ್ಲಿ ಬರ್ತಾ ಇರುವಂಥ ಈ ಒಂದು ಟಾಕ್ಸಿಕ್ ಸಿನಿಮಾ ಸಖತ್ತು ಒಂದು ರೀತಿ ಅಭಿಮಾನಿಗಳಿಗೆ ಕಿಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಕೇವಲ ಅಭಿಮಾನಿಗಳಿಗೆ ಕಿಕ್ ಕೊಡುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಒಂದು ವರ್ಗದ ಜನ್ರೇಷನ್ಗೆ ಇದು, ಅದರಲ್ಲಿ ಈಗಿನ ವರ್ಗದ ಜನ್ರೇಷನ್ಗೆ ಒಂದು ರೀತಿ ಕಿಕ್ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಬಹುನಿರೀಕ್ಷಿತ ಸಿನಿಮಾ ಇದು. ತುಂಬ ವರ್ಷದಿಂದ ಕಾಯ್ತಾ ಇದ್ರು ಅಭಿಮಾನಿಗಳು. KGF ನಂತರ, ಅಂದರೆ ಇಲ್ಲಿ KGF ಅಂತ ಬಂದ ತಕ್ಷಣ ಅಥವಾ ಕಿರಾತಕ ಅಂತ ಬಂದ ತಕ್ಷಣ ಮತ್ತೆ ಆ ಹಳೆ ಕಿರಾತಕನನ್ನು ನೋಡೋದಕ್ಕೆ ಆಗೋದಿಲ್ಲ. ಹಳೆ ಯಶನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ರೆ ಬಹುಶಃ ತಪ್ಪಾಗುತ್ತೆ. ಇನ್ನೊಂದು ಕಡೆ ಇಲ್ಲಿ ಹಳೆ KGF ಅನ್ನೇ ಮತ್ತೆ ನಾವು ರಿವೈಂಡ್ ಮಾಡಿಕೊಂಡು KGF ಥರ ಇಲ್ಲ, ಹಂಗಿಲ್ಲ ಹಿಂಗಿಲ್ಲ ಅಂತೇಳಿ ಹೋಲಿಕೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ. ಇದು ಹಾಗೂ ಇಲ್ಲ ಹಿಂಗೂ ಇಲ್ಲ, ಇದು ಕನ್ನಡ ಸಿನಿಮಾ ಥರನೂ ಇಲ್ಲ, ಇದು ಬೇರೆ ಲೆವೆಲ್ಗೆ ಇದೆ ಅಂತಲೇ ಹೇಳ್ಬೋದು. ಇದು ಒಂದು ರೀತಿ ನ್ಯಾಷನಲ್ ಅಲ್ಲ, ನಮ್ಮ ಕನ್ನಡ ಸಿನಿಮಾ ಅಲ್ಲ, ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ಗೆ ಈ ಒಂದು ಟಾಕ್ಸಿಕ್ನ ಆ ಒಂದು 58 ಸೆಕೆಂಡ್ನ ಗ್ಲಿಮ್ಸ್ ಇದೀಗ ರಿಲೀಸ್ ಆಗಿರುವಂಥದ್ದು. ಕೆಲವೇ ಗಂಟೆಗಳಲ್ಲಿ, ನೀವು ನಂಬೋದಕ್ಕೆ ಆಶ್ಚರ್ಯ ಅನಿಸೋದು, ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿ ಏನು ಚಿಂದಿ ಚಿತ್ರನ ಉಡಾಯಿಸ್ತಾ ಇರುವಂಥದ್ದು ಸಖತ್ತಾಗಿದೆ. ನಿಜಕ್ಕೂ ಒಂದು ರೀತಿ ಇಲ್ಲಿ ಯಶನ್ನು ನೋಡೋದಾದರೆ ಕೇವಲ ನಾವು ನಿರ್ದೇಶಕರನ್ನ ಏನು ಗೀತು ಮೋಹನ್ ದಾಸ್ ಮತ್ತು KVN productions, ಈ ಪ್ರೊಡಕ್ಷನ್ಸ್ ಹೌಸ್ನ ಇವ್ರನ್ನೆಲ್ಲ ಪಕ್ಕಕ್ಕಿಟ್ಟು ನೋಡೋದಾದರೆ, ನಮ್ಮ ಯಶ್ನ ಮಾತ್ರ ನೋಡೋದಾದರೆ ಎಷ್ಟು ಲುಕ್ ಇದೆಯಲ್ಲ, ಬೇರೆ ಎಲ್ಲ ಸೆಟಪ್ಗಿಂತಲೂ ಅಲ್ಟಿಮೇಟ್ ಆಗಿದೆ. ಎಷ್ಟು ಲುಕ್, ಎಷ್ಟು ಬರುವಂಥ ಆ ಸ್ಟೈಲ್ ಆಗಿರ್ಬೋದು, ಎಷ್ಟು ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಅವರ ಮ್ಯಾನರಿಸಮ್, ಅಲ್ಲೆಲ್ಲೂ ಕೂಡ ಡೈಲಾಗ್ ಡೆಲಿವರಿ ಇಲ್ಲ, ಎಂಥದ್ದು ಏನಿಲ್ಲ. ಜಸ್ಟ್ ಯಶ್ ಹಿಂಗೆ ಬರ್ತಾರೆ, ಒಂದು ಮೂಮೆಂಟ್ ಇರುತ್ತೆ, ಆ ಬ್ಯಾಕ್ ಲುಕ್ ಒಂದು ತೋರಿಸುತ್ತೆ, ಆ ಬ್ಯಾಕ್ ಲುಕ್ ಒಂದು, ಮತ್ತು ಕಾರಿಂದ ಇಳಿಯುವಂಥ ಆ ಒಂದು ಸ್ಟೈಲು, ಮತ್ತು ಅವರು ಹ್ಯಾಟ್ ಹಾಕ್ಕೊಂಡು ಕೊಡುವಂಥ ಆ ಲುಕ್ಕು ನಿಜಕ್ಕೂ ಸಖತ್ತು ಚಿಂದಿರಿ ಚಿತ್ರಾನ್ನ ಅನಿಸುತ್ತೆ. ಬೇರೆ ಎಲ್ಲದಕ್ಕಿಂತಲೂ ಕೂಡ ಯಶ್ ಅವರ ಆ ಒಂದೇ ಒಂದು ಲುಕ್ಕು ಏನು ಈ ಟಾಕ್ಸಿಕ್ಗೆ ಒಂದು ದೊಡ್ಡ ಟಾನಿಕ್ ಕೊಡುತ್ತೆ ಅಂತ ಹೇಳ್ಬೋದು, ಒಂದು ದೊಡ್ಡ ಕಿಕ್ ಕೊಡುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ಇನ್ನೂ ಏನೆಲ್ಲ ಇದೆ ಈ ಟಾಕ್ಸಿಕ್ನ ಈ 58 ಸೆಕೆಂಡ್ನ ಗ್ಲಿಮ್ಸ್ನಲ್ಲಿ ಅಂತ ನೋಡೋದಾದರೆ, ಫಾರಿನ್ ಲುಕ್ನಲ್ಲಿ ಯಶ್ ಅವರನ್ನು ಈ ಅವತಾರದಲ್ಲಿ, ಈ ಒಂದು ಗೆಟಪ್ನಲ್ಲಿ ನೋಡೋದಕ್ಕೆ ನಿಜಕ್ಕೂ ಅಭಿಮಾನಿಗಳಿಗೆ ಒಂದು ರೀತಿ ಥ್ರಿಲ್ ಕೊಡುತ್ತೆ. ಕಂಪ್ಲೀಟ್ ಪಾರ್ಟಿ ಮೂಡ್ನಲ್ಲಿ ಫಾರಿನ್ ಬೆಡಗಿರಿಯ ಜೊತೆ ರಾಕಿ ಬಾಯ್ ಯಶ್ ಅವರು ರೊಮ್ಯಾನ್ಸ್ ಮೂಡ್ನಲ್ಲಿ ಕಾಣಿಸ್ಕೊಂಡಿರುವಂಥದ್ದು ನಿಜಕ್ಕೂ ಖುಷಿ ಕೊಡುತ್ತೆ, ಒಂದು ರೀತಿ ಕಿಕ್ಕು ಕೊಡುತ್ತೆ ಅಂತಲೂ ಕೂಡ ಹೇಳ್ಬೋದು. ಫಾರಿನ್ ಬ್ಯೂಟಿಗಳ ಜೊತೆ ಕ್ಲೋಸ್ ಅಪ್ ಶಾಟ್ನಲ್ಲಿ ತೆಗೆಯಲಾಗಿದ್ದ ಆ ಒಂದು ಶಾರ್ಟನ್ನು ನೋಡೋದಕ್ಕೆ ನಿಜಕ್ಕೂ ಖುಷಿ ಅನಿಸುತ್ತೆ. ಜೊತೆಯಲ್ಲಿ ಎಷ್ಟು ಸ್ಟೈಲಾಗಿ ಒಂದು ರೀತಿ ಮಾಸ್ ಲುಕ್ನಲ್ಲಿ ಸ್ಟೈಲಾಗಿ ಕಾರಿಂದ ಇಳಿದು ಬರುವಂಥದ್ದು, ಜೊತೆಯಲ್ಲಿ ಸಿಗರೇಟ್ ಹಚ್ಚುವುದು, ಖಡಕ್ಕಾಗಿ ಪಾರ್ಟಿಗೆ ಎಂಟ್ರಿ ಕೊಡುವ ಲುಕ್ ಇದೆಯಲ್ಲ, ಅದು ಸಖತ್ತಾಗಿದೆ. ಇಲ್ಲಿ ಇನ್ನೊಂದು ಹೈಲೈಟ್ ಏನಪ್ಪ ಅಂದರೆ ಯಶ್ ಧರಿಸಿರುವಂಥ ಆ ಒಂದು ಹ್ಯಾಟ್ ಇದೆಯಲ್ಲ, ಕ್ಯಾಪ್ ಇದೆಯಲ್ಲ, ಅದು ಕೂಡ ಹೈಲೈಟ್ ಅನಿಸುತ್ತೆ. ಜೊತೆಯಲ್ಲಿ ಯಶ್ ಅವರ ಆ ಒಂದು ಲುಕ್ಕೇ ಒಂದು ರೀತಿ 58 ಸೆಕೆಂಡ್ನ ಆ ಗ್ಲಿಮ್ಸನ್ನು ಕಂಪ್ಲೀಟಾಗಿ ಆವರಿಸ್ಕೊಂಡ್ಬಿಟ್ಟಿದ್ದಾರೆ ಯಶ್ ಅವರ ಆ ಒಂದು ಲುಕ್ಕು ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾಗಿ ಫಾರಿನ್ ಬ್ಯೂಟಿಯನ್ನು ಬಲಗೈನಲ್ಲಿ ಹಿಡ್ಕೊಂಡು ಎಡಗೈಯಿಂದ ಆ ಒಂದು ಸುರಿತಾರೆ ನೋಡಿ, ಆ ಮದ್ಯ ಅಂದರೆ ಆ ಒಂದು ಬಿಯರ್ ಅಥವಾ ಏನೋ ಒಂದಿದೆ, ಅದು ಆ ಡ್ರಿಂಕ್ಸನ್ನು ಸುರಿಯುವಂಥ ಆ ಸೀನ್ ಇದೆಯಲ್ಲ, ಅದು ಮಾತ್ರ ಚಿಂದಿ ಅಂತ ಅನಿಸುತ್ತೆ. ಇವತ್ತಿನ ಯಂಗ್ ಜನ್ರೇಷನ್ಗೆ, ಅದರಲ್ಲೂ ಎಸ್ಪೆಷಲಿ ಯಶ್ ಅವರ ಅಭಿಮಾನಿಗಳಿಗೆ ಇದು ಒಂದು ರೀತಿ ಖುಷಿ ಕೊಡುತ್ತೆ. ಚೆನ್ನಾಗಿದೆ ಆ ಸೀನ್ ನೋಡೋದಕ್ಕೂ ಕೂಡ. ಇಲ್ಲಿ ಈ ಒಂದು ಕ್ರೆಡಿಟ್ ಯಾರಿಗೂ ಹೋಗ್ಬೇಕು ಅಂದರೆ, ಇದೊಂದು ರೀತಿ ಹೊಸತನದಿಂದ ಕೂಡಿರುವಂಥ ಈ ಒಂದು ಸೀನ್ ಕ್ರೆಡಿಟನ್ನು ಗೀತು ಮೋಹನ್ ದಾಸ್ ನಿರ್ದೇಶಕರಿಗೆ ಈ ಒಂದು ಕ್ರೆಡಿಟ್ ಕೊಡಬೇಕಂತ ಅನಿಸುತ್ತೆ. ಯಶ್ ಅವರನ್ನ ಒಂದು ಟೀಸರ್ನಲ್ಲಿ ಸಖತ್ ಸ್ಟೈಲಿಶ್ ಆಗಿ ತೋರಿಸಿರುವಂಥ ಅವರ ಒಂದು ಏನು ಆ ನಿರ್ದೇಶಕರ ಒಂದು ಚಾಕಚಕ್ಯತೆ ಕೂಡ ಇಲ್ಲಿ ಕಾಣಿಸುವಂಥದ್ದು. ವಿಂಟೇಜ್ ಕಾರಿಂದ ಬಂದು ಇಳಿಯುವಂಥ ಯಶ್ ಅವರು ಒಂದು ಪಾರ್ಟಿ ಒಂದಕ್ಕೆ ಹೋಗ್ತಾರೆ. ಮಧ್ಯ ಲಲನೇರು ಅಂದರೆ ಅಲ್ಲಿ ತುಂಬ ಜನ ಒಳ್ಳೊಳ್ಳೆ ಬ್ಯೂಟೀಸ್ ಇರ್ತಾರೆ. ಸೊ ಇದೊಂದು ರೀತಿ ನೋಡೋದಕ್ಕೆ ಈಗಿನ ಒಂದು ಸೀನ್ನಂತೆ ಇಲ್ಲ, ಅದು ಇದೊಂದು ರೀತಿ ಏಯ್ಟೀಸ್ನಲ್ಲಿ ನಡೆಯುವಂಥ ಸ್ಟೋರಿ ಅಂತಲೇ ಅನಿಸುತ್ತೆ. ಸೊ ಆ ಒಂದು ಸೆಟಪ್ನಲ್ಲಿ ಎಂಟೈರ್ ಸಿನಿಮಾ ಸಾಗುತ್ತೆ ಅಂತಲೇ ಹೇಳ್ಬೋದು. ಒಂದು ರೀತಿ ಈ 58 ಸೆಕೆಂಡ್ನ ಈ ಒಂದು ಗ್ಲಿಮ್ಸ್ನಲ್ಲೇ ಇಷ್ಟೊಂದು ಕಿಕ್ ಕೊಡುವಂಥ ಟಾಕ್ಸಿಕ್ ಇನ್ನು ಸಿನಿಮಾದಲ್ಲಿ ಎಷ್ಟೆಲ್ಲ ಥ್ರಿಲ್ ಕೊಡುತ್ತೆ ಅಂತೇಳಿ ಸೊ ಇದೊಂದೇ ಒಂದು ಡ್ರಾಪ್ನಿಂದನೇ ನಮಗೆ ಗೊತ್ತಾಗ್ತಾ ಇರುವಂಥದ್ದು. ಒಟ್ಟಾರೆ RockingStarYash ಅವರ ಬರ್ಡೇ ಗಿಫ್ಟ್ ಅಂತ ಹೇಳ್ಬೋದು. ಇದು 39ನೇ ವರ್ಷದ ಬರ್ಡೇ ಗಿಫ್ಟ್ ಅಂತ ಹೇಳ್ಬೋದು. ಇನ್ನು KVN ಪ್ರೊಡಕ್ಷನ್ಸ್ನಲ್ಲಿ ಮೂಡಿ ಬಂದಿರುವಂಥ ಅದ್ದೂರಿ ಸೆಟ್ನಲ್ಲಿ ಮೂಡಿ ಬಂದಿರುವಂಥ 58 ಸೆಕೆಂಡ್ನ ಈ ಒಂದು ಗ್ಲಿಮ್ಸ್ನಲ್ಲಿ ಅದ್ದೂರಿಯಾಗಿ ಯಶು ಮತ್ತು ಎಂಟೈರ್ ಆ ದೃಶ್ಯವನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಮಾಡಿರುವಂಥ ಇಲ್ಲಿ ಗೀತು ದಾಸ್ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನಿಜಕ್ಕೂ ಕೇವಲ 58 ಸೆಕೆಂಡ್ನ ಈ ಒಂದು ಟಾಕ್ಸಿಕ್ ಗ್ಲಿಮ್ಸ್ನಲ್ಲಿ ಇಷ್ಟು ಅದ್ದೂರಿಯಾಗಿ ನಿರ್ದೇಶಕರು ಯಶ್ ಅವರನ್ನು ಒಂದು ರೀತಿ ಬೇರೆಯೇ ಲುಕ್ನಲ್ಲಿ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಇನ್ನು ಸಿನಿಮಾದಲ್ಲಿ ಎಷ್ಟೆಲ್ಲ ಲುಕ್ನಲ್ಲಿ ಕಾಣಿಸ್ಕೊಂಡಿರ್ಬೇಡ. ಸೊ ಅದಕ್ಕೋಸ್ಕರ ಇಡೀ ಭಾರತೀಯ ಚಿತ್ರರಂಗವೇ ಈ ಒಂದು ಸಿನಿಮಾಗಾಗಿ ಕಾತುರದಿಂದ ಕಾಯ್ತಾ ಇರುವಂಥದ್ದು. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
TV12 Kannada, ಇದು ಕನ್ನಡಿಗರ ಧ್ವನಿ.